ಈ ಶಾಲೆ ಮಕ್ಕಳುಗಳಿಗೆಲ್ಲ ಉಚಿತವಾಗಿ ತೋರಿಸುವಂತಹ ಒಂದು ವ್ಯವಸ್ಥೆ ಕೂಡ ನಡೆದಿದೆ ನೋಡಿ.
ಖಂಡಿತ
ಇದೆಲ್ಲವೂ ಕೂಡ ನೋಡಿ ನನ್ಗನ್ಸುತ್ತೆ, ಆ, ಈ ಯಕ್ಷಗಾನ ಅಂತ ಬಂದಾಗ ಅದೊಂಥರ ಭಕ್ತಿ ಸರ್.
ಖಂಡಿತ
ಅದು ಏನೋ ಆ, ಕೆಲವು ಅದನ್ನ ದೇವ್ರ ಥರನೇ ನೋಡ್ಬಿಡ್ತಾರೆ ಆ, ನಮ್ಮ ಭಾಗದ ಜನರು.
ಹೌದು ಹೌದು
ಸೊ ಎಲ್ಲ ದೇವರೇ ಎಲ್ಲನೂ ಆ, ಮಾಡಿಸ್ತಾ ಇದೆ ಏನೋ ನಿಮ್ಮ ಮೂಲಕ ಅಂತ ನನಗನ್ಸ್ತಾ ಇದೆ.
ಖಂಡಿತ
ಎಲ್ರಿಗೂ ವಿಶ್ವಕ್ಕೆ ಪಸರ್ಲಿ ಅನ್ನ ಹೇ- ಅಂತ ಹೇಳಿ ಸರ್ ಏನ್ ಹೇಳ್ತಾರೆ ಸರ್ ಮಕ್ಕಳಿಗೆ ಉಚಿತವಾಗಿ?
ಹಾಂ ಹೌದು ಹೌದು. ಖಂಡಿತ, ಅಂದರೆ ನಾವು ಅಪ್ರೋಚ್ ಆಗಿದ್ದು ಹಾಗೆ ಒಂದಿಷ್ಟು ಒಂದು ಟ್ಯಾಕ್ಸ್ ಫ್ರೀ ಮಾಡೋ ಥರ, ಅದಾದಮೇಲೆ ಗೌರ್ಮೆಂಟ್ ಶಾಲೆಗಳಿಗೆ ಸಿನಿಮಾ ನೋಡಿ ತೋರಿಸುವಂಥ, ಯಾಕಂದರೆ ಒಂದು ಅವೇರ್ನೆಸ್ ಹುಟ್ಟಬೇಕು. ಇಲ್ಲಿ ಸಿನಿಮಾ ಅಂತ ಆಯಿತು, ಹೋ ಅದು ಹೋಯಿತು ಅನ್ನೋದಕ್ಕಿಂತ ಇಂಪಾರ್ಟೆಂಟು ಈ ಭಾಗದ ವಿಷಯಗಳು ಎಲ್ರಿಗೂ ಅದು ಮನದಟ್ಟಾಗೋ ಥರ ಆಗಬೇಕು.
ಹೌದೌದು. ಹ್ಮ್.
ಪುಸ್ತಕ ಪಠ್ಯಗಳಲ್ಲಿ ಅದ್ರ ಬಗ್ಗೆ ಸಾಕಷ್ಟು ವಿಷಯಗಳು ಬರೋ ಥರ ಆಗಬೇಕು.
ಹ್ಮ್. ಹ್ಮ್.
ವಾರ್ಷಿಕೋತ್ಸವದ ಸಮಯದಲ್ಲಿ ಯಕ್ಷಗಾನ ಆಡಿಸುವಂಥ ಕಾರ್ಯಕ್ರಮ ನಡೀಬೇಕು.
ಹ್ಮ್.
ಈ ಥರ ಎಲ್ಲ ನಡೆದವಾಗ ಅಟ್ಲೀಸ್ಟ್ ಒಂದಿಷ್ಟು ಮಾತುಗಾರಿಕೆ ಇವೆಲ್ಲ ಹುಟ್ಕೊಳ್ಳುತ್ತೆ.
ಹ್ಮ್.
ಸೊ ಅದು ಹುಟ್ಟುವಲ್ಲಿ ನಾವೆಲ್ಲರೂ ಶ್ರಮ ವಹಿಸಬೇಕು ಅಂತ ನನಗೆ ಅನಿಸುತ್ತೆ.
ಹ್ಮ್. ಹ್ಮ್.
ಇದು ನನ್ನ ಲೆಕ್ಕದಲ್ಲಿ ಯಕ್ಷಗಾನಕ್ಕೆ ಒಂದು ಪರ್ವಕಾಲ.
ಹ್ಮ್.
ಖಂಡಿತ ನಾವೆಲ್ಲರೂ ಎಲ್ಲರೂ ಸೇರಿ ಇದನ್ನು ವಿಶ್ವಗಾನ ಮಾಡುವತ್ತ ಹೆಜ್ಜೆ ಇಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್.
ನಿಮ್ಮ ಎಲ್ಲ ವೀಕ್ಷಕರಲ್ಲೂ ನನ್ನ ಕಳಕಳಿಯ ವಿನಂತಿ.
ಹ್ಮ್.
ಇದು ಸಿನಿಮಾ ಅಂತ ನೀವು ನೋಡದೆ ಒಂದು ಯಕ್ಷಗಾನ ನಮ್ಮ ಕರ್ನಾಟಕದ ಒಂದು ಅದ್ಯು ಅತ್ಯದ್ಭುತವಾದಂಥ ಕಲೆ.
ಹ್ಮ್. ಹೌದು.
ಒಂದೇ ಕಲೆಯಲ್ಲಿ ನಾಟ್ಯ, ಸಂಗೀತ, ಅದಾದಮೇಲೆ ಕತೆ ಹೇಳುವ ರೇ ವಿಧಾನ, ಅದಾದಮೇಲೆ ಸಾಹಿತ್ಯ ವಿಧಾನ, ಅದಾದಮೇಲೆ ಪುರಾಣ ವಿಷಯಗಳನ್ನ ಎಲ್ಲವನ್ನೂ ಹೇಳುವಂಥ ಒಂದು ಐದು ಅಂಶಗಳನ್ನು ಸೇರಿದಂಥ ಒಂದೇ ಕಲೆ.
ಹ್ಮ್. ಹ್ಮ್. ಹ್ಮ್.
ಬಾಕಿ ಎಲ್ಲದರಲ್ಲೂ ನಿಮ್ಗೆ ಒಂದಲ್ಲ ಒಂದು ಕಮ್ಮಿ ಇರುತ್ತೆ, ಬಟ್ ಎಲ್ಲವೂ ಮೇಳೈಸಿ ಇರುವಂಥ ಒಂದೇ ಕಲೆ ಯಕ್ಷಗಾನ.
ಹೌದು.
ಇಡೀ ಪ್ರಪಂಚಕ್ಕೆ ಎಲ್ಲೇ ಹುಡುಕಿದ್ರು ಸಿಗೋದು ಇದೊಂದೇ.
ಹಾ.
ಇಂಥ ಒಂದು ಒಳ್ಳೆ ಕಲೆ, ವಜ್ರದಂಥ ಕಲೆ ನಮ್ಮ ಹತ್ರ ಇರಬೇಕಾದ್ರೆ ಇದನ್ನು ಸ್ವಲ್ಪ ತಿಕ್ಕಿ ತೊಳೆದು ಜನರಿಗೆ ತೋರಿಸುವ, ಇಡೀ ಪ್ರಪಂಚನ ಇದನ್ನು ಇದ್ರ ಕಡೆ ಗಮನ ಹರಿಸುವಂತಾಗಲಿ, ಇದ್ರ ಬಗ್ಗೆ ರಿಸರ್ಚ್ ಪಾಯಿಂಟ್ಗಳು ಹುಡುಕ ಹುಟ್ಟಲಿ, ಇದರ ಏನು ಎಲ್ಲಿಂದ ಬಂತು, ಏನು ಕತೆ ಆಯಿತು, ಇದ್ರ ಬಗ್ಗೆ ಸ್ವಲ್ಪ ದೆ ಸುದೀರ್ಘವಾದಂಥ ಚರ್ಚೆ ಆಗುವಂತಾಗಲಿ ಅಂತ ನನ್ನ ಆಸೆ.
ಹ್ಮ್. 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 ಓಕೆ. ಹ್ಮ್. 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 ಓಕೆ.
ಒಂದು ಹಂತದ ಏನು ಬ ಅದಕ್ಕೆ ವೈಭವೀಕರಣ ಮಾಡಿ ರಥವನ್ನು ರೆಡಿ ಮಾಡಿ ನಿಮ್ಮ ಮುಂದೆ ತಂದಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ಮುಂದೆ ನಮ್ಮೊಬ್ಬರಿಂದ ಆಗುವಂಥ ಕೆಲಸಗಳಲ್ಲ, ಇನ್ನೆಲ್ಲವೂ ನಮ್ಮ ಕರ್ನಾಟಕದ ಜನ ಇದಕ್ಕೆ ಸೇರಬೇಕು.
ಹ್ಮ್. ಹೌದು. ಹ್ಮ್. ಹ್ಮ್.
ಸೇರಿ ಇದನ್ನು ಈ ರಥವನ್ನು ಎಳೆದು ವಿಶ್ವಕ್ಕೆ ತೋರಿಸುವಂಥ ಕೆಲಸ ಆಗಬೇಕು ಅಂತ.
ಈ ಶಾಲೆ ಮಕ್ಕಳುಗಳಿಗೆಲ್ಲ ಉಚಿತವಾಗಿ ತೋರಿಸುವಂತಹ ಒಂದು ವ್ಯವಸ್ಥೆ ಕೂಡ ನಡೆದಿದೆ ನೋಡಿ.
ಖಂಡಿತ
ಇದೆಲ್ಲವೂ ಕೂಡ ನೋಡಿ ನನ್ಗನ್ಸುತ್ತೆ, ಆ, ಈ ಯಕ್ಷಗಾನ ಅಂತ ಬಂದಾಗ ಅದೊಂಥರ ಭಕ್ತಿ ಸರ್.
ಖಂಡಿತ
ಅದು ಏನೋ ಆ, ಕೆಲವು ಅದನ್ನ ದೇವ್ರ ಥರನೇ ನೋಡ್ಬಿಡ್ತಾರೆ ಆ, ನಮ್ಮ ಭಾಗದ ಜನರು.
ಹೌದು ಹೌದು
ಸೊ ಎಲ್ಲ ದೇವರೇ ಎಲ್ಲನೂ ಆ, ಮಾಡಿಸ್ತಾ ಇದೆ ಏನೋ ನಿಮ್ಮ ಮೂಲಕ ಅಂತ ನನಗನ್ಸ್ತಾ ಇದೆ.
ಖಂಡಿತ
ಎಲ್ರಿಗೂ ವಿಶ್ವಕ್ಕೆ ಪಸರ್ಲಿ ಅನ್ನ ಹೇ- ಅಂತ ಹೇಳಿ ಸರ್ ಏನ್ ಹೇಳ್ತಾರೆ ಸರ್ ಮಕ್ಕಳಿಗೆ ಉಚಿತವಾಗಿ?
ಹಾಂ ಹೌದು ಹೌದು. ಖಂಡಿತ, ಅಂದರೆ ನಾವು ಅಪ್ರೋಚ್ ಆಗಿದ್ದು ಹಾಗೆ ಒಂದಿಷ್ಟು ಒಂದು ಟ್ಯಾಕ್ಸ್ ಫ್ರೀ ಮಾಡೋ ಥರ, ಅದಾದಮೇಲೆ ಗೌರ್ಮೆಂಟ್ ಶಾಲೆಗಳಿಗೆ ಸಿನಿಮಾ ನೋಡಿ ತೋರಿಸುವಂಥ, ಯಾಕಂದರೆ ಒಂದು ಅವೇರ್ನೆಸ್ ಹುಟ್ಟಬೇಕು.
ಹ್ಮ್. ಹ್ಮ್.
ಇಲ್ಲಿ ಸಿನಿಮಾ ಅಂತ ಆಯಿತು, ಹೋ ಅದು ಹೋಯಿತು ಅನ್ನೋದಕ್ಕಿಂತ ಇಂಪಾರ್ಟೆಂಟು ಈ ಭಾಗದ ವಿಷಯಗಳು ಎಲ್ರಿಗೂ ಅದು ಮನದಟ್ಟಾಗೋ ಥರ ಆಗಬೇಕು.
ಹೌದೌದು. ಹ್ಮ್.
ಪುಸ್ತಕ ಪಠ್ಯಗಳಲ್ಲಿ ಅದ್ರ ಬಗ್ಗೆ ಸಾಕಷ್ಟು ವಿಷಯಗಳು ಬರೋ ಥರ ಆಗಬೇಕು.
ಹ್ಮ್. ಹ್ಮ್.
ವಾರ್ಷಿಕೋತ್ಸವದ ಸಮಯದಲ್ಲಿ ಯಕ್ಷಗಾನ ಆಡಿಸುವಂಥ ಕಾರ್ಯಕ್ರಮ ನಡೀಬೇಕು.
ಹ್ಮ್.
ಈ ಥರ ಎಲ್ಲ ನಡೆದವಾಗ ಅಟ್ಲೀಸ್ಟ್ ಒಂದಿಷ್ಟು ಮಾತುಗಾರಿಕೆ ಇವೆಲ್ಲ ಹುಟ್ಕೊಳ್ಳುತ್ತೆ.
ಹ್ಮ್.
ಸೊ ಅದು ಹುಟ್ಟುವಲ್ಲಿ ನಾವೆಲ್ಲರೂ ಶ್ರಮ ವಹಿಸಬೇಕು ಅಂತ ನನಗೆ ಅನಿಸುತ್ತೆ. ಇದು ನನ್ನ ಲೆಕ್ಕದಲ್ಲಿ ಯಕ್ಷಗಾನಕ್ಕೆ ಒಂದು ಪರ್ವಕಾಲ. ಖಂಡಿತ ನಾವೆಲ್ಲರೂ ಎಲ್ಲರೂ ಸೇರಿ ಇದನ್ನು ವಿಶ್ವಗಾನ ಮಾಡುವತ್ತ ಹೆಜ್ಜೆ ಇಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಎಲ್ಲ ವೀಕ್ಷಕರಲ್ಲೂ ನನ್ನ ಕಳಕಳಿಯ ವಿನಂತಿ. ಇದು ಸಿನಿಮಾ ಅಂತ ನೀವು ನೋಡದೆ ಒಂದು ಯಕ್ಷಗಾನ ನಮ್ಮ ಕರ್ನಾಟಕದ ಒಂದು ಅದ್ಯು ಅತ್ಯದ್ಭುತವಾದಂಥ ಕಲೆ. ಒಂದೇ ಕಲೆಯಲ್ಲಿ ನಾಟ್ಯ, ಸಂಗೀತ, ಅದಾದಮೇಲೆ ಕಥೆ ಹೇಳುವ ವಿಧಾನ, ಅದಾದಮೇಲೆ ಸಾಹಿತ್ಯ ವಿಧಾನ, ಅದಾದಮೇಲೆ ಪುರಾಣ ವಿಷಯಗಳನ್ನೆಲ್ಲವನ್ನು ಹೇಳುವಂಥ ಒಂದು ಐದು ಅಂಶಗಳನ್ನು ಸೇರಿದಂಥ ಒಂದೇ ಕಲೆ. ಬಾಕಿ ಎಲ್ಲದರಲ್ಲೂ ನಿಮ್ಗೆ ಒಂದಲ್ಲ ಒಂದು ಕಮ್ಮಿ ಇರುತ್ತೆ, ಬಟ್ ಎಲ್ಲವೂ ಮೇಳೈಸಿ ಇರುವಂಥ ಒಂದೇ ಕಲೆ ಯಕ್ಷಗಾನ. ಇಡೀ ಪ್ರಪಂಚಕ್ಕೆ ಎಲ್ಲೇ ಹುಡುಕಿದ್ರು ಸಿಗೋದು ಇದೊಂದೇ. ಇಂಥ ಒಂದು ಒಳ್ಳೆಯ ಕಲೆ, ವಜ್ರದಂಥ ಕಲೆ ನಮ್ಮ ಹತ್ರ ಇರಬೇಕಾದ್ರೆ ಇದನ್ನು ಸ್ವಲ್ಪ ತಿಕ್ಕಿ ತೊಳೆದು ಜನರಿಗೆ ತೋರಿಸುವ, ಇಡೀ ಪ್ರಪಂಚನ ಇದನ್ನು ಇದ್ರ ಕಡೆ ಗಮನ ಹರಿಸುವಂತಾಗಲಿ, ಇದ್ರ ಬಗ್ಗೆ ರಿಸರ್ಚ್ ಪಾಯಿಂಟ್ಗಳು ಹುಡುಕ ಹುಟ್ಟಲಿ, ಇದರ ಏನು ಎಲ್ಲಿಂದ ಬಂತು, ಏನು ಕತೆ ಆಯಿತು, ಇದ್ರ ಬಗ್ಗೆ ಸ್ವಲ್ಪ ದೆ ಸುದೀರ್ಘವಾದಂಥ ಚರ್ಚೆ ಆಗುವಂತಾಗಲಿ ಅಂತ ನನ್ನ ಆಸೆ. ಒಂದು ಹಂತದ ಏನು ಬ ಅದಕ್ಕೆ ವೈಭವೀಕರಣ ಮಾಡಿ ರಥವನ್ನು ರೆಡಿ ಮಾಡಿ ನಿಮ್ಮ ಮುಂದೆ ತಂದಿದ್ದೇವೆ. ಇನ್ನು ಮುಂದೆ ನಮ್ಮೊಬ್ಬರಿಂದ ಆಗುವಂಥ ಕೆಲಸಗಳಲ್ಲ, ಇನ್ನೆಲ್ಲವೂ ನಮ್ಮ ಕರ್ನಾಟಕದ ಜನ ಇದಕ್ಕೆ ಸೇರಬೇಕು. ಸೇರಿ ಇದನ್ನು ಈ ರಥವನ್ನು ಎಳೆದು ವಿಶ್ವಕ್ಕೆ ತೋರಿಸುವಂಥ ಕೆಲಸ ಆಗಬೇಕು ಅಂತ.